om shanti. ನಮ್ಮ ಚಾನೆಲ್ ವಿಡಿಯೋ ನೋಟಿಫಿಕೇಷನ್ ತಮಗೆ ಸಿಗ್ತಾ ಇರುವುದು, ಸಬ್ಸ್ಕ್ರೈಬ್ ಮಾಡಿ. om shanti. ಬಾಪ್ದಾದಾ ಮಧುಬನ. ಪ್ರಶ್ನೆ: ಡ್ರಾಮಾದ ಯಾವ ರಹಸ್ಯವನ್ನು ಅರಿತವರು ಏನು ಸಲಹೆಯನ್ನು ಯಾರಿಗೂ ಕೊಡುವುದಿಲ್ಲ? ಅದಕ್ಕೆ ಉತ್ತರ: ಡ್ರಾಮಾದಲ್ಲಿ ಕಳೆದು ಹೋದ ಪ್ರತಿಯೊಂದು ದೃಶ್ಯವು ಮತ್ತೆ ಚಾಚು ತಪ್ಪದೆ ಪುನರಾವರ್ತನೆಯಾಗುತ್ತದೆ ಎಂಬ ರಹಸ್ಯ ಅರಿತವರು ಎಂದಿಗೂ ಭಕ್ತಿಯನ್ನು ಬಿಡಿ ಎಂದು ಯಾರಿಗೂ ಸಲಹೆ ಕೊಡುವುದಿಲ್ಲ. ಯಾಕೆ? ಏಕೆಂದರೆ ಜ್ಞಾನ ಬುದ್ಧಿಯಲ್ಲಿ ಕುಳಿತುಕೊಂಡಾಗ, ಬೇಹದ್ದಿನ ತಂದೆಯ ಪರಿಚಯ ಸಿಕ್ಕಾಗ ಹಳೆಯ ಭಕ್ತಿಯ ಮಾತುಗಳು ಸ್ವತಃ ಅಂತ್ಯವಾಗುತ್ತದೆ. ಮುರಳಿಯ ಸಾರಾಂಶ. ಇಂದು ಬಾಪ್ದಾದಾ ಮಕ್ಕಳಿಗೆ ಸ್ಮರಿಸುತ್ತಾರೆ, ಈಗ ನಿಮಗೆ ದಿವ್ಯ ದೃಷ್ಟಿ ಸಿಕ್ಕಿದೆ. ಈ ದಿವ್ಯ ದೃಷ್ಟಿಯಿಂದಲೇ ಆತ್ಮವು ಪರಮಾತ್ಮವು ಸ್ಪಷ್ಟವಾಗುತ್ತಾರೆ. ಆತ್ಮ ಸೂಕ್ಷ್ಮ, ಕಣ್ಣಿಗೆ ಕಾಣದು. ಆದರೆ ಪರಮಾತ್ಮನ ಪರಿಚಯ ಸಿಕ್ಕಾಗ ಆತ್ಮದ ಅರಿವು ಸ್ಪಷ್ಟವಾಗುತ್ತದೆ. ಭಕ್ತಿಯಲ್ಲಿ ಕೆಲವು ಬಾರಿ ದಿವ್ಯ ಅನುಭವಗಳು ಬರುತ್ತವೆ. ಆದರೆ ಅವು ಮುಕ್ತಿ, ಜೀವನ್ ಮುಕ್ತಿಯ ಮಾರ್ಗವಲ್ಲ. ಪರಮಪಿತ ಪರಮಾತ್ಮನು ನಿರಾಕಾರ, ಎಲ್ಲ ಆತ್ಮಗಳ ತಂದೆ. ಅವನನ್ನೇ ಪೂಜ್ಯರೆಂದು ಕರೆಯುತ್ತಾರೆ. ಈಗ ತಂದೆಯು ನೇರವಾಗಿ ಬಂದಿದ್ದಾರೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು. ಯಾರ ಮನಸ್ಸಿನಲ್ಲಿ ನಿಶ್ಚಯವಿದೆಯೋ ಅವರು ಶ್ರಮಿಸಿ ದೇವತೆ ಧರ್ಮ ಹಾಗೂ ದೈವಿ ಗುಣಗಳನ್ನು ಧಾರಣೆ ಮಾಡುತ್ತಾರೆ. ನೀವು ಈಗ ನರನಿಂದ ನಾರಾಯಣ ಆಗುವ ವಿದ್ಯೆಯನ್ನು ಕಲಿಯುತ್ತಿದ್ದೀರಾ. ಗೃಹಸ್ಥ ಜೀವನದಲ್ಲೇ ಇದ್ದರೂ ಬುದ್ಧಿಯೋಗ ತಂದೆಯೊಡನೆ ಇರಬೇಕು. ದೇಹಧಾರಿಗಳ ಸ್ಮರಣೆ ತೊರೆಯಬೇಕು. ತಂದೆಯ ನೆನಪು ಮಾತ್ರ ವಿಮುಕ್ತಗಾಮಿನಿ. ಹಳೆಯ ಪ್ರಪಂಚ ಮುಗಿಯುತ್ತಿದೆ. ಆದ್ದರಿಂದ ವೈರಾಗ್ಯ ಮತ್ತು ದೈವಿ ಗುಣಗಳ ಧಾರಣೆ ಅಗತ್ಯ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ನಿಮಗೆ ಈಗ ದಿವ್ಯ ದೃಷ್ಟಿ ಸಿಕ್ಕಿದೆ. ಇದರ ಮೂಲಕ ಆತ್ಮ ಪರಮಾತ್ಮ ಅರಿವಾಗುತ್ತದೆ. ಅತಿ ಸೂಕ್ಷ್ಮ, ಕಣ್ಣುಗಳಿಗೆ ಕಾಣದು. ಪರಮಾತ್ಮನು ಒಂದೇ ನಿರಾಕಾರ ಪರಮತತ್ವ. ಪರಮಾತ್ಮನನ್ನೇ ಎಲ್ಲರೂ ಕರೆಯುತ್ತಾರೆ, ಬನ್ನಿ ಪತಿತ ಪಾವನ. ಭಕ್ತಿಯಲ್ಲಿ ಸಾಕ್ಷಾತ್ಕಾರಗಳು ಸಿಗುತ್ತವೆ, ಆದರೆ ಮುಕ್ತಿಯ ಮಾರ್ಗವಲ್ಲ. ಮೀರಾಳಿಗೂ ಸಾಕ್ಷಾತ್ಕಾರವಾಯಿತು, ಆದರೆ ಅದರಿಂದ ವಿಮುಕ್ತಿ ಸಿಕ್ಕಿಲ್ಲ. ಆತ್ಮಕ್ಕೆ ಜ್ಞಾನ ಚಕ್ಷು ಸಿಕ್ಕಾಗ ನಿಜತೆ ಅರಿವು ಬರುತ್ತದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮನುಷ್ಯರು ದೇವತೆಗಳಾಗುತ್ತಾರೆ. ನಿಶ್ಚಯವಿಲ್ಲದವರು ಆಧ್ಯಾತ್ಮಿಕ ವಿದ್ಯೆಯನ್ನು ಹಿಡಿದುಕೊಳ್ಳಲಾರರು. ನರನಿಂದ ನಾರಾಯಣ ಕಥೆಯು ನಿಜವಾದ ವಿದ್ಯೆ, ಕಥೆಯಲ್ಲ. ಹಳೆಯ ಪ್ರಪಂಚ ನಾಶವಾಗುವುದು, ಅದರಿಂದ ವೈರಾಗ್ಯ ಇರಬೇಕು. ಗೃಹಸ್ಥ ವ್ಯವಹಾರದಲ್ಲಿಯೇ ಇದ್ದರೂ ಬುದ್ಧಿಯೋಗ ತಂದೆಯೊಂದಿಗಿರಲಿ. ದೇಹಧಾರಿಗಳ ಬಳಿ ಹೋಗುವುದು ದೈಹಿಕ ಯಾತ್ರೆ. ದೇವತೆಗಳು ಸರ್ವಗುಣ ಸಂಪನ್ನ, ಮನುಷ್ಯರು ಅಲ್ಲ.
ಸತ್ಯುಗದಲ್ಲಿ ವಿಕಾರವಿಲ್ಲ, ಕಲಿಯುಗದಲ್ಲಿ ವಿಕಾರ ಪೂರ್ಣ. ಕುದೃಷ್ಟಿ ದೊಡ್ಡ ಶತ್ರು. ಸಹೋದರ ಸಹೋದರಿಯರ ದೃಷ್ಟಿಯಿಂದ ನೋಡಿ. ಪ್ರಜಾಪಿತ ಬ್ರಹ್ಮನ ಸಂತಾನ ಎಲ್ಲರೂ ಸಹೋದರ ಸಹೋದರಿಯರು. ತಂದೆ ಜ್ಞಾನಸಾಗರ ಹೊಸ ಹೊಸ ಗುಹ್ಯ ಜ್ಞಾನವನ್ನು ಹೇಳುತ್ತಾರೆ. ತಂದೆಯ ಮರಳಿ ಸಿಕ್ಕದಿದ್ದರೆ ಆತ್ಮಕ್ಕೆ ಚಡಪಡಿ, ಯೋಗದ ಕಾತರ. ಮೊದಲು ಆತ್ಮ ರೂಪದ ಸ್ವಪರಿಚಯ ಮುಖ್ಯ. ನಾನು ಆತ್ಮ. ಆತ್ಮ ಜನ್ಮ ಮರಣಗಳಿಂದ ಈಗ ಪತಿತ ಸ್ಥಿತಿಗೆ ಬಂದು ಬಿಟ್ಟಿದೆ. ಲಕ್ಷ್ಮೀನಾರಾಯಣರು ಪವಿತ್ರರಾದರು, ನಂತರ ಅಪವಿತ್ರರಾದರು. ವಾಮಮಾರ್ಗ. ಇಡೀ ಇತಿಹಾಸ ಭೂಗೋಳ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾಸ್ತಿಕತೆ ದುಃಖದ ಕಾರಣ, ಜ್ಞಾನ ನಿಜ ಸುಖದ ಮಾರ್ಗ. ತಂದೆ ಪತಿತ ಪ್ರಪಂಚಕ್ಕೆ ಬರುತ್ತಾರೆ ಪಾವನ ಮಾಡಲು. ಮುರಳಿಯ ಮುಖ್ಯ ಸಾರಾಂಶ. ಈಗ ಬಾಪ್ದಾದ ನಮಗೆ ದಿವ್ಯ ದೃಷ್ಟಿ ಕೊಟ್ಟಿದ್ದಾರೆ. ಇದರ ಮೂಲಕ ಆತ್ಮ ಪರಮಾತ್ಮ ಯಥಾರ್ಥವಾಗಿ ಅರಿವಾಗುತ್ತಾರೆ. ಈ ಕಾಲದಲ್ಲಿ ನಾವು ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯನ್ನು ಕಲಿಯುತ್ತೇವೆ. ಗೃಹಸ್ಥ ಜೀವನದಲ್ಲೇ ಇದ್ದರೂ ಬುದ್ಧಿಯೋಗ ತಂದೆಯೊಂದಿಗಿರಲಿ. ಹಳೆಯ ಪ್ರಪಂಚ ಮುಗಿಯುತ್ತಿರುವುದರಿಂದ ವೈರಾಗ್ಯ ಮತ್ತು ದೈವಿ ಗುಣ ಧಾರಣೆ ಅಗತ್ಯ. ಮುರಳಿಯ ಒಂದು ಚಿಕ್ಕ ನೀತಿ ಕಥೆ, ಮಾರಲ್ ಸ್ಟೋರಿ, ಕಾಣದ ಬೆಳಕು ಕಥೆ. ಒಮ್ಮೆ ಒಬ್ಬ ಹುಡುಗ ಕತ್ತಲೆಯ ಕೋಣೆಯಲ್ಲಿದ್ದ. ಅವನಿಗೆ ಬೆಳಕೇ ಇಲ್ಲದ ಕಾರಣ ಏನೂ ಕಾಣುತ್ತಿರಲಿಲ್ಲ. ಒಂದು ದಿನ ದಾರಿಯಲ್ಲಿ ಒಬ್ಬ ಜ್ಞಾನಿ ಹೇಳಿದ, ನಿನ್ನ ಕೈಯಲ್ಲೇ ದೀಪವಿದೆ, ಅದನ್ನು ಬೆಳಗಿಸು. ಹುಡುಗನು ದೀಪವನ್ನು ಬೆಳಗಿಸಿದಾಗ ಗೋಡೆಗಳು, ಕಿಟಕಿಗಳು, ಬಾಗಿಲು ಎಲ್ಲವೂ ಸ್ಪಷ್ಟವಾಗಿ ಕಾಣಿಸಿತು. ಬಾಪ್ದಾದ ಹೇಳುವ ಸಂದೇಶವೂ ಇದೆ. ಆತ್ಮದಲ್ಲಿ ದಿವ್ಯ ದೀಪ ಇದೆ. ಪರಮಾತ್ಮನ ಜ್ಞಾನದಿಂದ ಅದನ್ನು ಬೆಳಗಿಸು, ಎಲ್ಲವೂ ಸ್ಪಷ್ಟವಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.